ಗೌರಮ್ಮ, ಕಾಮಾಕ್ಷಮ್ಮ, ರುದ್ರ, ಸರಸ್ವತಿ, ಬರ್ರಿ ಬರ್ರಿ ಇಲ್ಲೇ, ಬರ್ರಿ ಇಲ್ಲೇ,
ಯಾಕ್ ತಾತ?
ಬರ್ರಿ ಇಲ್ಲಿ, ಹೋಗಿರಂತೆ ಬರ್ರಿ ಇಲ್ಲೇ.
ಯಾಕಪ್ಪ?
ಹೇಳ್ತೀನಿ ಸರಸ್ವತಮ್ಮ, ನೀನು ಹೋಗಿ ಪಂಡಿತನ ಕರ್ಕೊಂಬತ್ತೀಯಾ?
ಯಾಕ್ ತಾತ?
ಕರ್ಕೊಂಬ ಹೋಗಿ, ನಾನು ಆಮೇಲೆ ಹೇಳ್ತೀನಿ, ಹೋಗು ಬಿರಿನ.
ಹ್ಞೂ ಸರಿ ತಾತ.
ಬಿರಿನ್ ಬರ್ಬೇಕು ಆದಷ್ಟು.
ಕರ್ಕೊಂಡು ಬಿಡಿ, ನಾ ಬಂದ್ಬಿಡ್ತೀನಿ.
ಹ್ಞೂ ಹೋಗು ಹೋಗು ಹೋಗು.
ಅಪ್ಪ ಪಂಡಿತರು ನೆನಕಪ್ಪ.
ನಾನು ಹೇಳ್ತೀನಿ, ಹ್ಞೂ ನಡೀರಮ್ಮ ಒಳಕ. ಏನು ಶಿವಪ್ಪನ ಮನ್ಬಿಟ್ಟು ಹೋಗು ಅಂತಂದ್ರೆ ಈ ಮಗುನ ಮನ್ಬಿಟ್ಟು ಆಚೆ ಕಳ್ಸೋಕತ್ತೇನಮ್ಮ? ಕಳ್ಸೋಕತ್ತದ? ಆಗಲ್ಲ, ಏನೋ ಒಂದು ದಾರಿ ಮಾಡೋದು ನಡಿ.
ನಾವು ಬಸಣ್ಣ ಶಾನ್ ಬೋಗ್ರ ತಿರ್ಗಿ ನಾವು ಕೋಪ ಮಾಡ್ಕೊಂಡ್ರೆ?
ನಾನು ಇದ್ದೀನಿ ಬಾಮ್ಮ ಕಾಮಾಕ್ಷಮ್ಮ, ನೀನೇನು ದಿಗ್ಲು ಬೇಡ ಬಾ, ನಾನು ಇದ್ದೀನಿ ಬಾ. ತಾತ ಏನು ಮಾಡ್ತೀಯ ತಾತ? ಏನೋ ಮಾಡ್ತೀನಿ, ನೀವು ನಡೀರಪ್ಪ ಒಳಕ ನಡೀರೆ.
ಅಪ್ಪ ಕೇಳಪ್ಪ, ಅದೇನು ಕೇಳ್ತೀನಿ ಅಂತಲ್ಲ ಕೇಳುವ.
ಶಿವಪ್ಪ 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 ಶಿವಪ್ಪ. ಹಾಂ ಏನು ಮವ, ಅವ್ರನ್ನೆಲ್ಲ ಕಳಿಸ್ಬಿಟ್ಟೇನು ಮವ? ಇಲ್ಲ ಇಲ್ಲ, ಏನು ನಿದ್ದೋದ ಇದೆಯೇನಪ್ಪ? ನೀ ಯಾಕೋ ತಲೆನೋಯ್ತಾಯ್ತು ಮವ, ಅದಕ್ಕೆ ಮಲ್ಕೊಂಡಿದ್ದೀನಿ. ಯಾಕೆ ಮವ? ಏನೋ ಮಾತಾಡ್ಬೇಕಾಗಿತ್ತಪ್ಪ ಅದಕ್ಕೆ. ಏನು ಮವ? ಮವ ಏನಕ್ಕೆ ಇವ್ರನ್ನ ಮನೆ ನಮ್ಮನೆ ಕರ್ಕೊಂಬಂದಿದ್ಯಾ? ಕಳಿಸ್ ಮವ ಇವನ್ನ, ಇವ್ ನನ್ನ ಕಣ್ಣೆದ್ರಿಗೆ ಅವನಂತಂದ್ರೆ ಕತ್ರಸಾಕ್ಬಿಡ್ತೀನಿ ಅಷ್ಟೇ. ಇನ್ನ ಇಟ್ಕೊಡ್ತೀವಿ ನನ್ನ ಕಣ್ಣೆದ್ರುಗ. ನಡಿಯ ಇಲ್ಲಿಂದ ಆಚೆಗೆ, ಮನೆಗೆ ಬರ್ಕೊಡ್ತಂತ ಹೇಳಿಲ್ಲ ನಾನು. ಅಲ್ಲಪ್ಪ, ನಾಲ್ಕು ಜನಕ್ಕೆ ಬುದ್ಧಿಮಾತು ಹೇಳೋ ನೀನೇ ಹಿಂಗೆ ಆಡಿದ್ರೆ ಹೆಂಗಪ್ಪ? ಹಾಂ, ನಿಂಗೇನು ಆಲೋಚನೆ ಮಾಡೋ ಶಕ್ತಿ ಇಲ್ಲ? ನಿನ್ನ ಮಗನ ಮೇಲೆ ನಂಬಿಕೆ ಇಲ್ಲ ನಿಂಗ? ನಂಬಿಕೆ ಇಲ್ಲೇನಪ್ಪ? ದುಡುಕಿ ಏನೋ ನಿರ್ಧಾರಗಳು ತಗೊಂಡು ಕೊಡ್ದು ನಾಲ್ಕು ಜನಕ್ಕೆ ನ್ಯಾಯ ಕೊಡಿಸ್ತೀಯಾ? ನಿಮ್ಮ ಮನೆಗೂ ವಸ್ತು ನಿಂಗೆ ಹೆಂಗೆ ಅಂತ ತಿಳಿಯಲ್ಲ? ಹಾಂ, ನಮ್ಮನೆಗಿನ ವಸ್ತು ಹೆಂಗೆ ಅಂತ ನನಗೂ ತಿಳಿಯೋದು ಮವ. ಆ ಹುಡುಗಿನ ಹೇಳ್ತಾವಳಲ್ಲ ಏನಂತ? ಹಾಂ, ಆ ಹುಡುಗಿನ ಬಾಯ್ಬಿಟ್ಟು ಹೇಳ್ತಾಳಲ್ಲ ರುದ್ರನೇ ಎಲ್ಲದಕ್ಕೂ ಕಾರಣ ಅಂತ.
ಅಯ್ಯೋ ಶಾನ್ ಬೋಗ್ರೆ, ಮಕ್ಳು ಏನೋ ಹುಡುಗಾಟಕ ಒಬ್ರನ್ನೊಬ್ರು ಇಷ್ಟಪಟ್ಬಿಟ್ಟವ್ರೆ. ಏನೋ ಮದ್ವೆ ಆಗ್ಬೇಕು ಅಂತ ಹುಡುಗಾಟಕ ಏನೋ ಒಂದ್ ಸುಳ್ಳಲ್ಲಿ ಇರೋದು, ಅದೆಲ್ಲ ಸುಳ್ಳು ಮಾತು.
ಹೆಂಗಮ್ಮ ನಂಬ್ತೀಯ ನೀನು ಕಾಮಾಕ್ಷಮ್ಮ? ಹೆಂಗ್ ನಂಬ್ತೀಯ? ಅವರೇ ಬಾಯ್ಬಿಟ್ಟು ಹೇಳೋವಾಗ ದೊಡ್ಡವ್ರು ಹೇಳಿಲ್ಲೇನಪ್ಪ ಒಂದು ಮದುವೆ ಆಗ್ಬೇಕಾದ್ರೆ ನೂರು ಸುಳ್ಳು ಹೇಳ್ಬೇಕು ಅಂತ? ಹಾಂ, ಅಲ್ಲ ನಿನ್ನ ವಸ್ತು ನಿನ್ಗೆ ಗೊತ್ತಾಗಲ್ಲ ಅದು ತಪ್ಪು ಮಾಡ್ತದ ಅದು ತಪ್ಪು ಮಾಡಲ್ಲ ಅಂತ. ನೀನೇನಪ್ಪ ಹಿಂಗೆ ದುಡ್ಕಿ ನಿರ್ಧಾರಗಳು ತಕಂತೀಯಾ? ನಾನು ನಿನ್ನೇನೋ ಅನ್ಕೊಂಡಿದ್ನೆ. ಅಲ್ಲ ಮವ, ಆ ಹುಡುಗಿನ ಬಾಯ್ ಬಿಟ್ಟು ಹೇಳೋವಾಗ ನೀನೇನು ಮವ ಹಿಂಗೆ ಹೇಳ್ತಾ ಇದೀಯ? ಆ ಹುಡುಗಿ ಹೇಳಿರ್ತಾನೆ ನಂಗೆ ತಿಳಿದಿದ್ವಾ?
ಹೇಳ್ದಲ್ಲ ಶಾನ್ ಬೋಗ್ರೆ, ಅವಳು ಏನೋ ಹುಡುಗಾಟಕ್ಕೆ ಹಂಗೆ ಹೇಳ್ಬಿಟ್ಲು, ರುದ್ರನ ಮದ್ವೆ ಆಗ್ಬೇಕು ಅಂತ ಅನ್ಬಿಟ್ಟು.
ಏನಮ್ಮ ಕಾಮಾಕ್ಷಮ್ಮ, ಯಾವ ವಿಷಯನ ಹುಡುಗಾಟ ಆಡ್ಬೇಕು ಯಾವ ವಿಷಯನ ಹುಡುಗಾಟ ಆಡ್ಕೊಡ್ದು ಅನ್ನೋದು ತಿಳಿಯಲ್ಲ ಅಷ್ಟು ಮಾತ್ರ. ಆ ಏನು ಒಂದಿನ ಎರಡು ದಿವಸ ಬದುಕಿ ಬಾಳೋದ? ಏನ ತಮಾಷೆಗಳು ಇವ್ರಕ ಇದೇನೇನಮ್ಮ? ಇವಾಗ ಆಗಿದ್ದಾಗೋಯ್ತು ಬಿಡಪ್ಪ, ಏನು ಮಾಡೋಕ್ಕಾಗಲ್ಲ. ಒಬ್ರನ್ನೊಬ್ರು ಇಷ್ಟಪಟ್ಟವ್ರೆ, ಅವ್ರಿಗೆ ಅದು ಮದುವೆ ಮಾಡ್ಬಿಡಪ್ಪ. ನಮ್ಮವ್ವ, ನಾನು ಮದುವೆ ಮಾಡಲ್ಲ. ಕೆಟ್ಟು ಕುಳ್ಗೆಟ್ಟಿರೋಕೆಲ್ಲ ನಾನ್ಯಾಕೆ ಮದುವೆ ಮಾಡಲಿ? ನಾನು ಮಾಡಲ್ಲ.
ತಾತ ಪಂಡಿತಣ್ಣ.
ಕರ್ಕೊಂಡ್ ಬಂದಿದ್ದೀನಿ.
ಓ ಬಾಮ್ಮ ಬಾಮ್ಮ, ನಮ್ಮ ಬಂಗಾರ ಮಗುವಮ್ಮ ಸರಸ್ವತಿ ಬಾ.
ಏನ್ ಶಾನ್ಭೋಗ್ರೆ ಏನೋ ಹೇಳ್ ಕಳ್ಸಿದ್ರಲ್ಲ?
ಅಯ್ಯೋ ಪಂಡಿತ್ರೆ, ನಾನೇನು ಹೇಳ್ ಕಳ್ಸಿಲ್ಲ, ನಾನೇ ಕೇಳಿ ಕಳಿಸ್ಲಿ ಇಲ್ಲೇ. ಪಂಡಿತ್ರೆ ನಾನು ಹೇಳ್ ಕಳ್ಸಿರೋದು. ಅದೇ ಮವ ಪಂಡಿತ್ರ ಹೇಳ್ ಕಳ್ಸಿರೋದು. ಕೆಲಸ ಅದೇ ಕೆಲಸ ಅದೇ ಪಂಡಿತ್ರೆ. ಅಲ್ಲಿಂತವಳಲ್ಲ ನಮ್ಮ ಮಗು ರೂಪ, ಆ ಹುಡುಗಿ ಗರ್ಭಿಣಿ ಆಗೋಳೇನೋ ನೋಡಿ ಹೇಳ್ಬೇಕಲ್ಲ ಹಂಗೆ. ರೂಪ ಬಾಮ ಇಲ್ಲೇ ನೋಡಿ, ಅದೇನೋ ಹೇಳ್ರಿ ಪಂಡಿತ್ರೆ, ನಿಮ್ಮಿಂದ ಉಪಕಾರ ಆಗ್ತದೆ. ಹ್ಞೂ ನೋಡ್ರಿ ನೋಡ್ರಿ, ಆಗಿರೋದೇ ನಿಜವಂತೆ, ಏನಾದ್ರೂ ಸುಳ್ಳು ಹೇಳೋದೇನಂತೆ ನೋಡ್ರಿ.
ಯಾರು ಹೇಳಿದ್ದಿ ಹುಡುಗಿ ಗರ್ಭಿಣಿ ಅಂತ? ಅಯ್ಯ, ಅದೇನ್ ಜನಗಳು ಅದೇನ್ ಕತೆನಾ? ಯಾರು ಹೇಳಿದ್ದು ಶಾನ್ಭೋಗ್ರೆ ಆ ಹುಡುಗಿ ಗರ್ಭಿಣಿ ಅಂತ?
ಇದೇನು ಪಂಡಿತ್ರೆ ಹಿಂಗೆ ಹೇಳ್ತಾ ಇದ್ದೀರಾ?
ಏ, ಗರ್ಭಿಣಿ ಇಲ್ಲ, ಎಂತದ್ದು ಇಲ್ಲ. ಅಯ್ಯೋ
ಅಂತಾರೆ ಹುಡುಗಿ ಗರ್ಭಿಣಿ ಅಲ್ಲ?
ಇಲ್ಲ ಇಲ್ಲ ಶಾನ್ಭೋಗ್ರೆ, ಇಲ್ಲ, ಆ ಹುಡುಗಿ ಗರ್ಭಿಣಿ ಅಲ್ಲ. ನಂಗೆ ಅಲ್ಲೇ ಜನಗಳು ಕಾಯ್ತಾವ್ರೆ, ನಾನು ಅವ್ರಿಗೆ ಔಷಧಿ ಕೊಡಿಸ್ಬೇಕು ಕೊಡ್ಬೇಕು. ಆ ಹುಡುಗಿ ಗರ್ಭಿಣಿ ಅಲ್ಲ.
ಏಯ್ ಏ ರುದ್ರ ಬಡ್ಡಿ ನನ್ನ ಮಗನೇ, ಏನಾಯ್ತು ಏನಿದು ಏನು ತಮಾಷೆಗಳು ಆಡ್ತಾ ಇದ್ದೀರಾ? ಹುಡ್ಗಾಟ್ಗ್ಲಾ ಬಂದಿದ್ದೀನಂದ್ರೆ ನನ್ನ ಮಗನಿಗೆ ಗ್ವಾಮಾಳಿ ಇಸ್ಕ್ ಬಿಸಾಕ್ಬಿಡ್ತೀನಿ ನೋಡ್ಕ. ಹೋದ್ರೆ ನೀನೇ ಹೋದೆ, ಕಿತ್ತೋದ್ ನನ್ನ ಮಗನ ತಕೊಂಬಂದು. ಏನೋ ಒಂದು ಹೆಣ್ಣು ಹುಡುಗಿ ಬಾಳಾಗ ಆಟ ಆಡ್ತಾ ಇದೀನಾ? ಏನಮ್ಮ ನೀನು ಹಂಗೆ ಹೇಳ್ತಾ ಇದೀಯಾ? ಹಾಂ
ನಂಗೆ ರುದ್ರನಂದ್ರೆ ಇಷ್ಟ, ನಾನು ರುದ್ರನ್ ಮದ್ವೆ ಆಗ್ಬೇಕು, ಅದಕ್ಕೆ ಹಂಗೆ ಹೇಳ್ದೆ.
ಮುಚ್ಚಮ್ಮ ಬಾಯಿ ಸಾಕು, ಮುಚ್ಚು ಬಾಯಿ ಸಾಕು. ಶಿವಪ್ಪ, ಅವ್ರು ಏನೋ ಒಬ್ರನ್ನೊಬ್ರು ಇಷ್ಟಪಟ್ಬಿಟ್ಟವ್ರಪ್ಪ, ನೀನು ಈ ಮದುವೆ ಮಾಡಿಸಬೇಕಪ್ಪ. ಏನಮ್ಮ ಕಾಮಾಕ್ಷಮ್ಮ?
ಏನೋ ಶಾನ್ಭೋಗ್ರೆ, ಏನೋ ನೀವೇ ಹೇಳ್ರಿ, ನಾನು ಹೇಳೋದಿಷ್ಟೇ. ಅವಳೇನೋ ಇಷ್ಟಪಟ್ಬಿಟ್ಟವಳೆ, ಇನ್ನು ನಾವು ಬಲವಂತವಾಗಿ ಬೇರೆ ಕಡೆ ಕೊಟ್ಟರೆ ಅವಳು ನೆಮ್ಮದಿಯಾಗಿರ್ತಾಳೆ ಅನ್ನೋದಕ್ಕೆ ಏನು ಗ್ಯಾರಂಟಿ? ಹಾಂ, ಏನೋ ಮಾಡ್ಸಂಗಿದ್ರೆ ಅದು ಮಾಡಿಸ್ಬಿಟ್ರಿ.
ಅಲ್ಲಮ್ಮ, ನಿಮ್ಮ ಮನ್ಯಾಗ ಸುಮ್ಮನೆ ಬಿಡ್ತಾರೇನಮ್ಮ?
ಅವ್ರದ್ದು ಇದ್ದಿದ್ದೆ ಕತೆ, ಅವ್ರ ಕತೆ ಬಿಟ್ಬಿಟ್ರಿ. ಏನೋ ಬದುಕಿ ಬೇಡ ಮಕ್ಕಳು ನೋಡ್ರಿ.
ಎಂತೆಂಥ ಕೆಲಸಗಳು ಮಾಡ್ತೀರಾ ನೋಡು.
ಇಲ್ಲಪ್ಪ, ನೂಪದೆಲ್ಲ ತಪ್ಪು, ನಾನು ಮಾರಿರೋದು ಅದೆಲ್ಲಾನು ಗೊತ್ತಿಲ್ಲಲ್ಲಪ್ಪ ನಂಕ ಏನೂನು ಅಂದೆ ವಾಂತಿ ಮರೋದು ಎಲ್ಲಾನು ತಾಳ್ತಿರಿ ಅತ್ತಿಗೆ ಪಾಪಣ ಹೊತ್ತಾಗಿದ್ದಾಗ ಮಾತಾಡ್ಲಲ್ಲ, ಅದಕ್ಕೆ ನಾನು ನೂಪಕ ಹಂಗೆ ಹೇಳ್ಬಿಟ್ಟಿದ್ದೀನಿ ನಾನು. ನಂದೇ ತಪ್ಪು, ನೂಪದೇನು ತಪ್ಪಿಲ್ಲ.
ಈಗ ಎದ್ರೆ ಒಂದು ಕುಂತ್ರೆ ಒಂದು ಬಿಡ್ತಾ ಇದ್ದಿದ್ರೆ ನೀನು ಇಷ್ಟು ಅದ್ಗೇಡ್ತಾ ಇರಲಿಲ್ಲ. ಜಾಸ್ತಿ ಅದ್ಮೀರ್ ಬಿಟ್ಟಿದ್ಯಾ ಸರಸ್ವತಿ ನೀನು.
ಕೂಡಲ್ಲಪ್ಪ, ಅದು ಬಿಟ್ಟಿದ್ದೀನಿ ನಾನು, ಜಾಸ್ತಿನೇ ಅದು ಬಿಟ್ಟಿದ್ದೀನಿ, ಏನು ಮರಕ್ಕಾಗಲ್ಲ ನಾನು. ಇನ್ಮೇಲೆ ಹಂಗೆಲ್ಲ ಮಾತಾಡಲ್ಲಪ್ಪ. ಇವಂತಡೆ ತಪ್ಪುಡು ನನ್ನನ್ನ, ತಪ್ಪುಡು, ಇನ್ನೊಂದ್ತಡೆ ಹಂಗೆಲ್ಲ ಮಾತಾಡಲ್ಲ ನಾನು. ನಂದು ತಿಳಪ್ಪಾಯ್ತು ತಿಳಪ್ಪಾಯ್ತಳಪ್ಪ, ಇನ್ನೊಂದ್ತಡೆ ಹಂಗೆಲ್ಲ ಮಾತಾಡಲ್ಲ ನಾನು. ನೂಪ ಕೂಡ ನುದ್ದುಣ್ಕ ಮಧ್ಯೆ ಮಾತಾಡಲ್ಲಪ್ಪ, ಪಾಪ ಅವಳು ಚೆನ್ನಾಗಿಲ್ಲ. ನೀನ್ ನುದ್ದುಣ್ಣ ಮನೆ ಬಿಟ್ಟು ಹೋಗು ಅಂತ ಹೇಳ್ಬೇಡ ನೀನು. ಪಾಪ ನುದ್ದುಣ್ಣ ತುಣಿತಾಳು ಹಂಗ್ ಮಾಡ್ಬಿಟ್ಟಳು. ಅವಳ ತಿಂತನ ಮೇಡಮ್, ಪೊಲೀಸ್ ಮೇಡಮ್ ಅವಳು ಹಂಗೆ ಹೋಗ್ಬಿಟ್ಟವಳೆ. ಇವಾಗ ನೂಪ ಜೊತೆಗಣ ನುದ್ದುಣ್ಣ ಚೆನ್ನಾಗಿಲ್ಲಲ್ಲಪ್ಪ, ನಿನ್ ಮತ್ತೆ ಮಾತಾಡಪ್ಪ.
ಏನಮ್ಮ ಕಾಮಾಕ್ಷಮ್ಮ, ಇವಾಗ ಹೆಣ್ಣು ಕಡೆ ಅಂತ ನೀನೊಬ್ಳೇ ಇರೋಳು, ಏನು ಮಾಡ್ತೀಯಮ್ಮ?
ಇವೆಲ್ಲ ನಾನು ದೇವಸ್ಥಾನಕ್ಕೆ ಬಟ್ ಕಟ್ಸ್ತೀನಿ ಅಂತಂದ್ರೆ ನಾನು ಅವ್ರ ಯಾಕೋ ಹೇಳ್ತೀರ ಬಂದ ಏನೋ ನಾಳೆ ಕಾಳು ಹಾಕ್ಬಿಟ್ಟು ಓದ್ತೀನಿ. ಎಷ್ಟು ದಿನ ಪಾಪ ಮಾಡ್ಕೊಂತವೆ, ಅವತ್ತು ಇದ್ದಿದ್ದೆ ಕತೆ ನೋಡಿ. ಏನೋ ಚೆನ್ನಾಗಿರ್ಲಿ.
ಆಗಲ್ಲಪ್ಪ, ನಗು ಬಂದ, ನಗು ನಗು ನಗು, ಬಾ ಒಳಕ ಬಾ.
ಏನಪ್ಪ ರಘು?
ಏನು ಶಾನ್ಭೋಗ್ರೆ?
ಏನಪ್ಪ ನನ್ನ ಮಗನಿಗೆ ನಿನ್ನ ತಂಗಿ ಕೊಡೋಕೆ ಇಷ್ಟ ಅದೇನಪ್ಪ? ಹಾಂ ಇಷ್ಟ ಅದಾ?
ಹ್ಞೂ ಆಯ್ತು ಶಾನ್ಭೋಗ್ರೆ. ಏನು ನಾವೇನು ಬೇರೆಯವರೆಲ್ಲ, ನೀವೇನು ಬೇರೆಯವರಲ್ಲ. ಹುಟ್ಟಾಗಿಂದ ನಾನು ನಿಮ್ಮನ್ನು ನೋಡಿದ್ದೀನಿ, ನೀವು ನಮ್ಮನ್ನು ನೋಡಿದ್ದೀರಾ. ಹಾಂ ಆಯಿತು, ನನ್ನ ತಂಗಿ ಕೂಡ ರುದ್ರನಂದ್ರೆ ಇಷ್ಟನೇ.
ಏನಮ್ಮ ರೂಪಾ?
ಹಾಂ
ಇಂಥ ತಪ್ಪುಗಳೆಲ್ಲ ಇನ್ನೊಂದ್ಸರಿ ನಡಿಕೂಡ್ದು, ಇದೇ ಲಾಸ್ಟು.
ಆಯ್ತು ಮವ, ಇನ್ನೊಂದ್ಸತಿ ಇಂಥ ತಪ್ಪುಗಳೆಲ್ಲ ಮಾಡಲ್ಲ, ತಪ್ಪಾಯ್ತು ಮವ.
ಓಹೋ ಏನಪ್ಪ ತಾಳಿ ಕತ್ತಕ್ ಬೀಳೋ ಬೀಳ್ತಾನೆ ಮಾವ ಅನ್ಬಿಟ್ಲು. ಹಾಂ ಏನು ಮಾಡೋದು ಹೋಗಪ್ಪ, ಯಾಳಾದ ಮಕ್ಕಳು ಎಂಥದ ಕೆಲ್ಸಕ್ಕೆ ಮಾಡ್ತವೆ. ನಮ್ಮ ಸರಸ್ವತಮ್ಮನವಳೆ ಎಲ್ಲ ಮಾಡೋದು, ನಮ್ಮ ಸರಸ್ವತಮ್ಮನೇ.
ನೋಡಲ್ಲಪ್ಪ, ಎಲ್ಲ ನನ್ನಿಂದನೇ ಆಯಿರೋದು. ಇವಾಗ ನಾನೇ ಹೇಳ್ತಾ ಇದ್ನಲ್ಲಪ್ಪ, ಲೂಪಕ್ಕೂ ನುಡ್ಡುಣ್ಕ ಮದುವೆ ಮಾತಾಡು. ಹಾ
ಏನಪ್ಪ ರಘು, ನಿಮ್ಮ ಚಿಕ್ಕಪ್ಪನೋ ನಿಮ್ಮ ಅಪ್ಪನೋ ಎಲ್ಲ ಜಗಳಕ್ಕೆ ಬರ್ತಾರಲ್ಲಪ್ಪ, ಏನಪ್ಪ ಮಾಡೋದು? ಹಾಂ
ಅವ್ರ ಜಗಳಕ್ಕೆ ಬರ್ತಿದ್ದಂಗೆ ನಾನು ನೋಡ್ಕೊಂತೀನಿ ಶಾನ್ಭೋಗ್ರೆ, ನಾನು ಅವ್ರಿಗೆ ಸಮಾಧಾನ ಮಾಡ್ಕೊಂತೀನಿ. ನೀವು ಇವರಿಬ್ಬರಿಗೂ ಮದುವೆ ಮಾಡಿಸ್ಬಿಟ್ರಿ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ನಾಳೆ ಬೆಳಗ್ಗೆ ಅಲ್ಲೇ ದೇವಸ್ಥಾನದ ಹತ್ರಕ್ಕೆ ಬಂದ್ಬಿಟ್ಟಪ್ಪ ನೀನು ನಿಮ್ಮಮ್ಮನು. ಹಾಂ
ಸರಿ ಶಾನ್ಭೋಗ್ರೆ, ಆಯ್ತು.
ಆಗಿದ್ದಾಗಲೇ ಇನ್ನೇನು ಮಾಡ್ತೀಯಾ, ಬಂದ್ಬಿಟ್ರಿ. ರೂಪನ್ ಕರ್ಕೊಂಡು ಹೋಗ್ತೀರಿ ಮನೆಗ?
ಇಲ್ಲ ಶಾನ್ಭೋಗ್ರೆ, ಬೇಡ ಬೇಡ, ತಿರ್ಗ ಅವಳ ಮನೆ ಒಳಗೆ ಬಂದರೆ ಈಚೆಗೆ ಬರೋದು ಕಷ್ಟ, ಬೇಡ.
ಹ್ಞೂ ಸರಿನಪ್ಪ, ಸರಿ ಆಯಿತು. ನಾಳೆ ಬೆಳಗ್ಗೆ ಬಂದ್ಬಿಟ್ಟಮ್ಮ ಕಾಮಾಕ್ಷಮ್ಮ.
ಹ್ಞೂ ಸರಿ ಶಾನ್ಭೋಗ್ರೆ, ಬರ್ತೀರಿ. ನಡಿಯ ರಘು, ಹೋಗೋಣ. ಅದು ಏನೋ ಕೇಳಬೇಕಾಗಿತ್ತು ಶಾನ್ಭೋಗ್ರೆ.
ಏನಪ್ಪ ಏನು ಕೇಳು?
ಇವಾಗ ರಘು ರೂಪ ಕೊಟ್ಟು ಮದುವೆ ಮಾಡ್ತಾ ಇದ್ದೀರಾ?
ಹ್ಞೂ ಯಾಕಪ್ಪ ನಿಂಗೇನು ಸಮಾಧಾನ ಇಲ್ಲ ಮನ್ಸ್ಕ?
ಹಂಗೇನಿಲ್ಲ, ನಾನು ಮದುವೆ ಆಗ್ಬೇಕಂತ.
ಹೌದೇನೋ? ಎಲ್ಲಿ ನೋಡಿದ್ಯಪ್ಪ ಹೆಣ್ಣು? ನಾವೇ ಮುಂದೆ ನಿಂತು ಮಾಡಿಸ್ತೀವಿ ನಡಿಯಪ್ಪ.
ಇದೇ ಊರಾಗೆ ಶಾನ್ಭೋಗ್ರೆ.
ಅದ್ಯಾರಪ್ಪ ನೀನು ಓದಿರೋ ಹುಡುಗನು? ಆ ನಿನ್ನಷ್ಟು ಓದಿರೋರು ಈ ಊರಾಗ ಯಾರವ್ರೆ?
ಓದಿರೋರೇ ಬೇಕು ಅಂತೇನಿಲ್ಲ ಶಾನ್ಭೋಗ್ರೆ, ಒಳ್ಳೆ ಮನ್ಸಿದ್ರೆ ಸಾಕಲ್ಲ.
ಓ ಅದು ಸರಿ, ಅದು ಸರಿ ಅನ್ನು, ನೀನು ಹೇಳ್ತಾ ಇರೋದು ಸರಿನೇ. ಯಾರಪ್ಪ ಅದು ಹೇಳಪ್ಪ, ಅದೆಷ್ಟೇ ಕಷ್ಟ ಆಗಲಿ ಮಾಡಿಸ್ತೀನಿ ಮದುವೆ. ನಿಮ್ಮ ಅಪ್ಪನೂ ನಿಮ್ಮ ಚಿಕ್ಕಪ್ಪನ ಎದುರಾಕೊಂಡು.
ಸರಸ್ವತಿ ಶಾನ್ಭೋಗ್ರೆ, ಸರಸ್ವತಿ ನಾನು ಮದುವೆ ಆಗ್ಬೇಕಂತಿದ್ದೀನಿ. ನಮ್ಮ ಸರಸ್ವತಿನಾ? ಹೌದು, ನಿಮ್ಮ ಸರಸ್ವತಿನೇ.
ಏ ಓಪ ಓವಲ್ಲ, ನಾನ್ ಮದ್ವೆ ಅಲ್ಲ ಅಲ್ಲಪ್ಪ, ನಂಗೆ ಬೇರೆ ಮದ್ವೆ, ನಾನು ಹಿಂದೆ ಇರ್ತೀನಿ. ಯಾರು ಹೇಳಿರೋದು ನಾನು ನಾ ಮದ್ವೆ ಆಗ್ತೀನಿ ಅಂತ? ಯಾರು ಹೇಳಿದ್ ನಿಂತ? ನಾನು ಅಲ್ಲ ಮದ್ವೆ, ನಂತ ಬೇಟ ಇಲ್ಲ ಮದ್ವೆ, ನಾನು ಯಾರನ್ನ ಮದ್ವೆ ಅಲ್ಲ.
ಆಗ್ಬೋದು ಆಗ್ಬೋದು, ಏನು ತಪ್ಪಿಲ್ಲಪ್ಪ ಶಿವಪ್ಪ. ಏನಪ್ಪ ತಪ್ಪು? ಏನಮ್ಮ ಕಾಮಾಕ್ಷಮ್ಮ, ಮಗನೇನೋ ಹೇಳ್ತಾವನೆ.
ಅಮ್ಮ ಶಾನ್ಭೋಗ್ರೆ, ಫಸ್ಟ್ ರುದ್ರಂದು ರೂಪ ಮದುವೆ ಆಗ್ಲಿ, ಆಮೇಲೆ ಕುತ್ಕೊಂಡು ಮಾತಾಡೋಣ.
ಇಲ್ಲಮ್ಮ ತಮ್ಮ ತಮ್ಮ, ನಾನು ಮದ್ವೆ ಅಲ್ಲ ಅಲ್ಲ ನಾನು.
ಯಾಕೆ ಸರಸ್ವತಿ?
ಹ್ಞೂ ಅಲ್ಲ ನಾನು.
ರಘು, ನಂಗೆ ಒಂದೆರಡು ದಿವಸ ಟೈಮ್ ಕೊಡಪ್ಪ, ನಾನು ಮಾತಾಡ್ಬಿಟ್ಟು ಆಮೇಲೆ ಹೇಳ್ತೀನಿ ನಿಂಕ.
ಸರಿ ಶಾನ್ಭೋಗ್ರೆ, ಹಂಗೆ ಮಾಡ್ರಿ.
ನೀನು ಬೆಳಗ್ಗೆನೇ ನಿಮ್ಮ ಅಮ್ಮನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದ್ಬಿಡಪ್ಪ.
ಹಾಂ ಸರಿ, ಬರ್ತೀನಿ.